ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದ್ದು, ಗ್ಯಾರಂಟಿ ಯೋಜನೆಗಳಲ್ಲೇ ಐದು ವರ್ಷ ಕಳೆಯುವ ಉದ್ದೇಶ ಸರ್ಕಾರ ಹೊಂದಿದೆ ಎಂದು ಮೇಲ್ಮನೆಯ ಪ್ರತಿಪಕ್ಷದ ನಾಯಕ ಚಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ.
ಅಧಿಕಾರದ ಈಗ ಇರೋ ಪರಿಸ್ಥಿತಿ
ಅವರು ನವನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಅಭಿವೃದ್ಧಿಗೆ ಸರ್ಕಾರದ ಬಳಿ ಮ್ಯಾಪೇ ಇಲ್ಲ.
ನೋಡ್ತಿದ್ರೆ
ಅಧಿಕಾರ ಹಸ್ತಾಂತರ, ಪುನರ್ರಚನೆ ಚರ್ಚೆಗಳಲ್ಲಿ ಒಂದು ವರ್ಷ ಕಳೆಯಿತು.
ಮಧ್ಯದಲ್ಲೇ
ಗ್ಯಾರಂಟಿಗಳು ಸಮರ್ಪಕವಾಗಿ ಜನರಿಗೆ ತಲುಪುತ್ತಿಲ್ಲ.
ನಾವೆಲ್ಲ ಚುನಾವಣೆಗೆ
ಸರ್ಕಾರಿ ನೌಕರರಿಗೆ ವೇತನ ವಿಳಂಬವಾಗುತ್ತಿದೆ. ಇದು ಸಂವಿಧಾನ ವಿರೋಧಿ ಸರ್ಕಾರವಾಗಿದೆ ಎಂದು ಟೀಕಿಸಿದರು. ಸರ್ಕಾರಕ್ಕೆ ಬೆಂಗಳೂರು ಕುರಿತಂತೆ ಕಾಳಜಿ ಇದ್ದು, ವಿಧಾನಸಭಾ ಅಧಿವೇಶನವು ಜನರ ಸಮಸ್ಯೆ ಪರಿಹಾರ ಚರ್ಚೆಯಾಗುವ ಬದಲು ಪಿಕ್ನಿಕ್ ಆಗಿಬಿಟ್ಟಿದೆ ಎಂದು ಅವರು ಆರೋಪಿಸಿದರು. ಬೆಳಗಾವಿಯಲ್ಲಿ ನಡೆಯುವಂತಹ ಅಧಿವೇಶನ ಸಮಯದಲ್ಲಿ ಒಂದು ಬಿಲ್ ಕೂಡ ಪಾಸ್ ಮಾಡಬೇಡಿ, ಜನರ ಸಮಸ್ಯೆ ಬಗ್ಗೆ ಚರ್ಚಿಸಿ ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಾಸಕ ಸಿದ್ದು ಸವದಿ, ರಾಜ್ಯಸಭಾ ಸದಸ್ಯರಾಗಿರುವಂತಹ ನಾರಾಯಣಸಾ ಬಾಂಡಗೆ, ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಎಸ್ ಟಿ ಪಾಟೀಲ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಈಗಾಗಲೇ ಎರಡೂವರೆ ವರ್ಷ ಮುಗಿದಿದೆ, ಇನ್ನು ಎರಡೂವರೆ ವರ್ಷ ಬಾಕಿ ಇದೆ. ಈ ಸಂದರ್ಭದಲ್ಲಿ ಇದುವರೆಗೂ ಆಗಿದ್ದೇನು, ಮುಂದೆ ಆಗಬೇಕಾದ್ದೇನು, ಈ ರೀತಿಯ ಒಂದು ರೋಡ್ ಮ್ಯಾಪ್ ಈ ಸರ್ಕಾರಕ್ಕೆ ಇಲ್ಲ. ಅವ್ರಿಗಿರ್ತಕ್ಕಂಥದ್ದು ಎರಡೂವರೆ ವರ್ಷ ನಿಮ್ಮದು ಒಬ್ಬರದು ಮುಖ್ಯಮಂತ್ರಿ ಸ್ಥಾನ ಮುಗಿದಿದೆ, ಈಗ ಅಧಿಕಾರ ಹಸ್ತಾಂತರ ಮಾಡಿ ನಮಗ್ ಕೊಡಿ. ಆ ರೀತಿ ಕೊಡತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಒಂದು ಡಜನ್ ಲೀಡರ್ಗಳು ಈಗ ಕ್ಯೂನಲ್ಲಿ ನಿಂತಿದ್ದಾರೆ ಅಂತ ನನಗೆ ಕಾಣಿಸ್ತದೆ. ಇದು ಅಧಿಕಾರ ಹಸ್ತಾಂತರ ಒಂದಾಯ್ತು. ಒಂದು ವರ್ಷದಿಂದ ನೋಡ್ತಾ ಇದ್ದೇವೆ, ರೀಶಫಲ್ ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಮುಂದಿನ ತಿಂಗಳು ಮಾಡ್ತೇವೆ, ಈ ತಿಂಗಳು ಮಾಡ್ತೇವೆ. ಯಾರು ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು ಅಂತಾರೋ ಅವರಿಗೆ ಮೂಗಿಗೆ ತುಪ್ಪ ಸುವರೋದು ಆಗ್ತದೆ ಆಗ್ತದೆ. ಯಾರು ಸ್ವಲ್ಪ ವ್ಯತ್ಯಾಸ ಮಾಡ್ತಾರೋ ಓ ಇವರನ್ನ ತೆಗೀತೇವೆ. ಈ ಎರಡೂ ವಿಚಾರಗಳನ್ನ ಇಟ್ಕೊಂಡು ಒಂದು ವರ್ಷದಿಂದ ಕಾಲಹರಣ ಮಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಅಂತಂದ್ರೆ ಬಹುಶಃ ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ.
ಅತಿವೃಷ್ಟಿ ಆಯ್ತು, ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಯ್ತು. ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ನಾನು, ವಿರೋಧ ಪಕ್ಷದ ಮತ್ತೊಬ್ಬ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು, ಇನ್ನೂ ಹಲವು ಮುಖಂಡರುಗಳು, ಬೆಳೆ ಹಾನಿ ಆಗಿದೆ, ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳಿದಾಗ ಸರ್ಕಾರ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಹೋರಾಟಕ್ಕಿಳಿದು ಬೀದರಿಂದ ಪ್ರಾರಂಭ ಮಾಡಿದ ಮೇಲೆ ವೈಮಾನಿಕ ಸರ್ವೆ ಮಾಡ್ತೇವೆ ಅಂತ ಬಂದ್ರು. ಆಯ್ತು, ಯಾವುದಾದ್ರೂ ಸರ್ವೆ ಮಾಡ್ಲಿ, ಯಾಕಂದ್ರೆ ವೈಮಾನಿಕನೇ ಮಾಡಕ್ಕಾಗ್ತಿದ್ದಿದ್ದು ಅವರಿಂದ, ರಸ್ತೆಯಲ್ಲಿ ಹೋಗಕ್ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ವಾಹನಗಳ ಸಂಚಾರ ನಿಷೇಧವಾಗಿತ್ತು. ಎಷ್ಟು ಹಳ್ಳ ಬಿದ್ದಿತ್ತು ಅಂದ್ರೆ ರಸ್ತೆಗಳು, ಅವರ ಸರ್ಕಾರದ ಗಾಡಿಗಳೇ ಹೋಗಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವರು ವೈಮಾನಿಕ ಹೋಗದ ಪಿಶಾಚಿ ಅಂದ್ರೆ ಇಲ್ಲ ಬಂದೆ ಗವಾಕ್ಷಿ ಅಂತ ಯಾರು ಬಂದ್ರು ಅದೇ ಅದೇ ಇರುತ್ತೆ. ಅದರಿಂದ ಏನಾಗೋದಿಲ್ಲ. ಅವ್ರಿಷ್ಟ, ಅವ್ರು ಏನಾರ ಮಾಡ್ಕೊಂಡೆ, ಅವರ ಅಧಿಕಾರದ ಬಗ್ಗೆ ನಾವು ಚಿಂತೆ ಮಾಡೋದಿಲ್ಲ. ಈಗ ಈ ಈ ಪಕ್ಷವೂ ಇರೋ ಪರಿಸ್ಥಿತಿ ಇಲ್ಲ ಅಂದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಆರೋಗ್ಯಕರವಾಗಿರುತ್ತಾ? ಅದೂನು ಹತ್ರಕ್ಕೆ ಬಂದಿದೆ. ಈಗ ಅವರ ಹೋರಾಟ ನೋಡ್ತಿದ್ರೆ ಎಲ್ಲಿ ಸರ್ಕಾರ ಹೋಗುತ್ತೋ ಸದ್ಯದಲ್ಲೇ ನಾವೆಲ್ಲನೂ ಚುನಾವಣೆಗೆ ಸಿದ್ಧರಾಗ್ಬೇಕನ್ನೋ ಅಂತ ಅನ್ನೋ ರೀತಿ ಆಗ್ತಾ ಇದೆ.
ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಒಂದು ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ರಾಷ್ಟ್ರೀಯ ಏಕತಾ ದಿವಸ್ ಆಚರಣೆ ನಡೆಸಲಾಯಿತು. ವಿದ್ಯಾಗಿರಿಯ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಚಲವಾದಿ ನಾರಾಯಣಸ್ವಾಮಿ ಅವರು ಹಸಿರು ಧ್ವಜ ತೋರಿಸುವ ಮೂಲಕ ಏಕತಾ ದಿವಸ್ ಜಾಥಾಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯನಾಗಿರುವಂತಹ ನಾರಾಯಣ ಸಾಬ್ ಭಾಂಡಗೆ, ಸಂಸದ ಪಿಸಿ ಗದ್ದಿಗೌಡರು ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. ವಿದ್ಯಾಗಿರಿಯ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ವೃತ್ತದಿಂದ ಪ್ರಾರಂಭವಾದ ಏಕತಾ ನಡೆಗೆ ನವನಗರದ ಕಾಳಿದಾಸ ವೃತ್ತ, ಜಿಲ್ಲಾ ಆಸ್ಪತ್ರೆ, ನಗರಸಭೆ ವೃತ್ತ, ಜಿಲ್ಲಾ ಕ್ರೀಡಾಂಗಣದ ಮಾರ್ಗವಾಗಿ ಮುಚಖಂಡಿಯ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಮಾರೋಪಗೊಂಡಿತು. ತ್ರಿವರ್ಣ ಧ್ವಜರೊಂದಿಗೆ ನಡೆದ ಏಕತಾ ನಡೆಗೆ ಜನರ ಗಮನ ಸೆಳೆಯಿತು. ಮುಚಖಂಡಿ ವೀರಭದ್ರೇಶ್ವರ ದೇವಾಲಯದಲ್ಲಿ ನಡೆದಂಥ ಸಮಾರಂಭದಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರುವಂಥ ಚಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ದಿನ
ರಾಜ್ಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲೆಮಾರಿ ಸಮಾಜದ ಆರ್ಥಿಕ ಸಾಮಾಜಿಕ ಉನ್ನತಿಗೆ ಸರ್ಕಾರ ಬದ್ಧವಾಗಿದೆ ಎಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಜಿ ತಿಳಿಸಿದ್ದಾರೆ.
ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ವತಿಯಿಂದ ಬಾಗಲಕೋಟೆ ಜಿಲ್ಲೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಆ ನಿನ್ನೆಯಿಂದ
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ರಾಜ್ಯದ ಹಲವಾರು ಬಹುತೇಕ ಕಡೆಗಳಲ್ಲಿ ವಾಸಿಸುತ್ತಿರುವ ಅಲೆಮಾರಿ ಕುಟುಂಬಗಳಿಗೆ ಶಾಶ್ವತ ನೆಲೆ ಇಲ್ಲ.
ಇವತ್ತು ಈ ವಿಚಾರ ಏನು ಮೀಸಲಾತಿ ಮೀಸಲಾತಿ ವಿಚಾರವಾಗಿ ಆ ನ್ಯಾಯಾಲಯದ ಮೆಟ್ಟಿಲನ್ನೇ ಏರಿದ್ದಾರೆ. ಯಾರಿಗೆ ಅಸಮಾಧಾನ ಇದೆ ಆ ಸಮುದಾಯದವರು ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ.
ವಾಸಿಸುತ್ತಿರುವ ಜಾಗ ಅವರದಲ್ಲ.
ನ್ಯಾಯಾಲಯದ ಹಂತಕ್ಕೆ ಬಂದಾಗ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡ್ಲಿಕ್ಕೆ ಇಚ್ಛೆ ಪಡಲ್ಲ.
ಅವರಿಗೆ ನಿವೇಶನಗಳನ್ನು ನೀಡಲು ಸರ್ಕಾರಿ ಜಾಗೆಯ ಸಮಸ್ಯೆ ಇದೆ.
ಆದ್ರೆ ನ್ಯಾಯಾಲಯ ಏನ್ ತೀರ್ಮಾನ ತಗೊಳುತ್ತೆ, ಏನು ನಿರ್ಧಾರವನ್ನ ಮಾಡ್ತದೆ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಈ
ಖಾಸಗಿಯವರು ಜಾಗೆ ಕೊಡಲು ಮುಂದಾದಲ್ಲಿ ನಿಗಮದಿಂದ ಖರೀದಿಸಿ ನಿವೇಶನಗಳನ್ನು ಕಲ್ಪಿಸಲು ವ್ಯವಸ್ಥೆ ಮಾಡಲಾಗುವುದು ಎಂದರು.
ಆ
ಅಗತ್ಯ ಮೂಲ ಸೌಕರ್ಯಗಳ ಕೊರತೆಯಿಂದಾಗಿ ಬಳಲುತ್ತಿರುವ ಅಲೆಮಾರಿ ಕುಟುಂಬಗಳಿಗೆ ಶೈಕ್ಷಣಿಕ ಹಾಗೂ ಸಾಮಾಜಿಕ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತರಲಾಗುತ್ತಿದೆ ಎಂದು ತಿಳಿಸಿದರು.
ಇರ್ತಕ್ಕಂಥ ವಿಚಾರವನ್ನ ನಾನು ಹೆಚ್ಚು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಆ ಸಮುದಾಯಗಳಿಗೆ ಮೊದಲು ನಾವು ತಿಳುವಳಿಕೆ ಮತ್ತು ವಿಶೇಷ ಯೋಜನೆಗಳನ್ನ ನಾವು ಮಾಡ್ಬೇಕಾಗ್ತದೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಅಲೆಮಾರಿಗಳ ಕಲ್ಯಾಣ ಕಾರ್ಯಗಳಿಗೆ ಎರಡು ಪಾಯಿಂಟ್ ತೊಂಬತ್ತಾರು ಕೋಟಿ ರೂಪಾಯಿಗಳ ಅನುದಾನ ನೀಡಲಾಗಿದ್ದು, ಕಾಲಮಿತಿಯಲ್ಲಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಗುರಿಯನ್ನು ನೀಡಲಾಗಿದೆ ಎಂದು ತಿಳಿಸಿದರು.
ಒಂದು ಒಂದು ಅವ್ರಿಗೆ ಜಾಗೃತಿನೇ ಇಲ್ಲ. ಈ ವ್ಯವಸ್ಥೆನಲ್ಲಿ ಯಾವ ರೀತಿ ನಾವು ಮುಖ್ಯವಾಹಿನಿಗೆ ಬರ್ಬೇಕು ಅನ್ನೋದ್ರ ಬಗ್ಗೆ ಜಾಗೃತಿನೇ ಇಲ್ಲ. ಹಾಗಾಗಿ ಸರ್ಕಾರದ ವತಿಯಿಂದ ನಾವು ನಮ್ಮ ಕರ್ತವ್ಯ ಜಾಗೃತಿ ಮೂಡಿಸುವಂತ ಕೆಲಸವನ್ನ ನಾವು ಇವತ್ತು ಪ್ರತಿಯೊಂದು ನಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಪರಿಶಿಷ್ಟ ಜಾತಿ ಅಲೆಮಾರಿಗಳಿಗೆ ನಮ್ಮ ನಿಗಮದ ಯೋಜನೆಗಳಿಗಾಗಿ ಎರಡು ಕೋಟಿ ಹದಿನಾಲ್ಕು ಲಕ್ಷ ಅನುದಾನವನ್ನ ಟಾರ್ಗೆಟ್ ಕೊಟ್ಟಿದ್ದೇನೆ. ಹಾಗೇನೆ ನಮ್ಮ ಪರಿಶಿಷ್ಟ ಪಂಗಡ ಅಲೆಮಾರಿ ಸಮುದಾಯದವರಿಗೆ ಎಂಬತ್ತೆರಡು ಲಕ್ಷ ಎಂಬತ್ತೆರಡು ಲಕ್ಷ ಎಪ್ಪತ್ತೈದು ಸಾವಿರ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಅನುದಾನವನ್ನು ಬಿಡುಗಡೆ ಮಾಡಿದೆ. ಒಟ್ಟು ಎರಡು ಕೋಟಿ ತೊಂಬತ್ತಾರು ಲಕ್ಷ ಎಪ್ಪತ್ತೈದು ಸಾವಿರ ಅನುದಾನವನ್ನ ಬಾಗಲಕೋಟೆ ಜಿಲ್ಲೆಗೆ ನಮ್ಮ ನಿಗಮದ ವತಿಯಿಂದ ನಾವು ಅನುದಾನವನ್ನ ಟಾರ್ಗೆಟ್ ಫಿಕ್ಸ್ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಆ ಈ ತಿಂಗಳು ಮೂವತ್ತನೇ ತಾರೀಕು ಒಳಗಾಗಿ ಅನುಷ್ಠಾನ ಸಮಿತಿಯನ್ನು ಒಳಗೊಂಡಂತೆ ಆ ಫಲಾನುಭವಿಗಳ ಆಯ್ಕೆಯನ್ನ ಮಾಡಿ ನಮ್ಮ ನಿಗಮದ ಕೇಂದ್ರ ಕಚೇರಿಗೆ ಅಪ್ರೂವಲ್ಗೆ ಕಳಿಸ್ಬೇಕು ಅನ್ನೋ ಒಂದು ಆ ಆದೇಶವನ್ನು ಕೂಡ ನಾನು ಜಿಲ್ಲಾಧಿಕಾರಿಗಳಿಗೆ ಮಾಡಿದ್ದೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ. ಉಪ್ನಾಳ ಮತ್ತು ಭೀಮ್ಗಡದಲ್ಲಿ ನಮ್ಮ ಹುನಗುಂದ ತಾಲೂಕಿನಲ್ಲಿ ಸಹ ಸಿಳ್ಳೆಕ್ಯಾತ ಸಮುದಾಯ ತಾವೆಲ್ಲ ಕೇಳಿದಿರಿ. ಆ ಮೀನುಗಾರಿಕೆ, ತೊಗಲುಗೊಂಬೆ ಮತ್ತು ಅಚ್ಚೆ ಹಾಕೋದು ಹೆಣ್ಮಕ್ಳು ಮತ್ತು ಏನು ಕೌದಿಯನ್ನ ಮಾಡ್ತಕ್ಕಂಥದ್ದು, ಈ ಕುಲವೃತ್ತಿಯನ್ನ ರೂಢಿಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು, ಅವ್ರದಂತೂ ಜ್ವಲಂತ ಸಮಸ್ಯೆ. ಇವತ್ತು ಶಿಳ್ಳೆಖ್ಯಾತ, ಕಿಳ್ಳೆಖ್ಯಾತ ಎರಡು ಪರ್ಯಾಯ ಪದಗಳು, ಜಾತಿ ಹೆಸರು ಇದು. ಶಿಳ್ಳೆಖ್ಯಾತ ಬಂದು ಪರಿಶಿಷ್ಟ ಜಾತಿ ಪಟ್ಟಿನಲ್ಲಿದ್ರೆ, ಕಿಳ್ಳೆಖ್ಯಾತ ಬಂದು ಆ ಪ್ರವರ್ಗ ಒಂದರಲ್ಲಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಯಾವುದೇ ಆ ಇಲಾಖೆ ತಹಸೀಲ್ದಾರ್ ಹತ್ರ ತಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳಲಿಕ್ಕೆ ಹೋದ್ರೆ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ಕಾರಣ, ಪ್ರವರ್ಗ ಒಂದರಲ್ಲೂ ಇದ್ದೀರಿ ಮತ್ತು ಎಸ್ ಸಿ ಪಟ್ಟಿನಲ್ಲೂ ಇದ್ದೀರಿ, ನಾವು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಸ್ಥಾನಿಕ ಚೌಕಾಸಿ ಮಾಡಿ ಮತ್ತು ಸಂಬಂಧಪಟ್ಟ ಅವರ ಆಚಾರ ವಿಚಾರ, ಧಾರ್ಮಿಕ ಆಚರಣೆಗಳು, ಜೀವನ ಶೈಲಿ, ಆಹಾರ ಪದ್ಧತಿ ಮತ್ತು ಮದುವೆ ಆಚರಣೆಗಳು, ಅವರ ಭಾಷೆ, ಇದೆಲ್ಲದರ ಆಧಾರದ ಮೇಲೆ ಜಾತಿ ಪ್ರಮಾಣವನ್ನ ಕೊಡಬೇಕು ಅನ್ನೋದು ಸರ್ಕಾರದ ಆದೇಶ ಇದೆ. ಆದ್ರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇರೋದ್ರಿಂದ ಇವತ್ತು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ, ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ಸಮಸ್ಯೆಗಳಿದ್ರು ಅದಕ್ಕೆ ಅಲ್ಲೇ ಪರಿಹಾರ ಕೂಡ ಇರ್ತದೆ. ಕಾ ಮಾನದಂಡಗಳು ಅವರ ಒಂದು ನೈಜತೆಯನ್ನು ಗುರುತಿಸ್ಲಿಕ್ಕೆ ಮಾತ್ರ. ಹಾಗಾಗಿ ಅವರಿಂದನೇ ಯಾರು ಆ ಅಪ್ಲಿಕೆಂಟ್ಸ್ ಇರ್ತಾರೆ ಅವರಿಂದನೇ ಒಂದು ಅಫಿಡವಿಟ್ ಅನ್ನ ತಗೊಂಡು ಈ ಕೂಡಲೇ ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ಬೇಕು ಅಂತ ತಹಸೀಲ್ದಾರ್ ಅವರಿಗೆ ಮತ್ತು ಆರ್ ಐ ಬಿ ಅವರಿಗೆ ನಾನು ನಿರ್ದೇಶನವನ್ನ ನೀಡಿದ್ದೇನೆ. ಅದ್ರ ಪ್ರಕಾರ ಅವರು ಸ್ಥಾನಿಕ ಚೌಕಾಸಿ ಮಾಡಿ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋ ಒಂದು ವಿಚಾರವನ್ನ ಮಾಡ್ತೀವಿ ಅಂತ ಭರವಸೆಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಅದಾದ ನಂತರ ಐಹೊಳೆನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಆ ಕೊರವರ ಕಾಲೋನಿಯನ್ನ ನಾನು ಭೇಟಿ ಮಾಡಿದೆ. ಈಗ ನಿಮ್ಗೆಲ್ಲ ಗೊತ್ತಿರ್ತಕ್ಕ ಗೊತ್ತಿರೋ ಹಾಗೆ ಐತಿಹಾಸಿಕ ಸ್ಥಳ ಅದು. ಎಲ್ಲ ಆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು ಸುಮಾರು ಒಂದು ಎಪ್ಪತ್ತು ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ಮೂವತ್ತು ಕುಟುಂಬ ಇದೆ. ಅವರ ಕುಟುಂಬ ದೊಡ್ಡದಾಗಿದೆ, ಅವ್ರ ಮಕ್ಳಿಗೆ ಮದ್ವೆ ಆಗಿದೆ. ಆದ್ರೆ ಒಂದೇ ಮನೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿ. ಯಾವುದೇ ಮೂಲಭೂತ ಸೌಕರ್ಯ ಕೂಡ ಇಲ್ಲ. ಮತ್ತೆ ಅವರು ಹೊಸದಾಗಿ ಏನು ಕನ್ಸ್ಟ್ರಕ್ಷನ್ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಅಲ್ಲಿ ನಿರ್ಬಂಧನೆ ಇದೆ. ಈ ಎಲ್ಲ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ ಅವರಿಗೆ ನಿರ್ಬಂಧನೆ ಇರೋದ್ರಿಂದ ಯಾವುದೇ ಹೊಸದಾಗಿ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಒಂದು ರಿಹ್ಯಾಬಿಟ್ ಮಾಡ್ಬೇಕು ಅವ್ರಿಗೆ. ಬಟ್ ನಾವು ಅಧಿಕಾರಿಗಳನ್ನ ವಿಚಾರ ಮಾಡಿದಾಗ ಅಲ್ಲಿ ಯಾವುದೇ ಸರ್ಕಾರಿ ಭೂಮಿ ಇಲ್ಲ ಅವರಿಗೆ ಕೊಡ್ಲಿಕ್ಕೆ, ಎಲ್ಲ ಕಲ್ಲು ಬಂಡೆ, ವಾಸಕ್ಕೆ ಒಂದು ಪೂರಕವಾದ ಒಂದು ವ್ಯವಸ್ಥೆ ಇಲ್ಲ.
ಕೋಮಾರ್ ಅವರು,
ಸರ್ಕಾರ ಎಲ್ಲ ಇಲಾಖೆಗಳಿಗೆ ಶೀಘ್ರವಾಗಿ ನೇಮಕಾತಿ ಮಾಡಿಕೊಳ್ಳಬೇಕೆಂದು ಆಗ್ರಹಿಸಿ ಧಾರವಾಡ ಚಲೋ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜನಸಾಮಾನ್ಯರ ವೇದಿಕೆಯ ಸಂಚಾಲಕರಾಗಿರುವಂತಹ ಯಲ್ಲಪ್ಪ ಹೆಗಡೆ ತಿಳಿಸಿದ್ದಾರೆ.
ಮುತ್ತಪ್ಪ ಕೋಮಾರ್ ಅವರು. ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು. ಅದೇ ರೀತಿ
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಈ ಬಗ್ಗೆ ಮಾಹಿತಿ ನೀಡುತ್ತಾ, ಯುವ ಜನರು ಹಕ್ಕೊತ್ತಾಯಗಳ ಚಳವಳಿಗಾಗಿ ಡಿಸೆಂಬರ್ ಒಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ಧಾರವಾಡದ ಶ್ರೀನಗರದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಲಾಗುವುದು ಎಂದರು.
ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು. ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು. ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು.
ಕರ್ನಾಟಕ ರಾಜ್ಯದ ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರುವಂತ ಎರಡು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಹುದ್ದೆಗಳನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿಕೊಳ್ಳುವುದು, ಉದ್ಯೋಗ ಆಕಾಂಕ್ಷಿಗಳಿಗೆ ಕನಿಷ್ಠ ಆರು ವರ್ಷಗಳ ಕಾಲ ವಯೋಮಿತಿ ಸಡಿಲಿಕೆ, ಕೆಪಿಎಸ್ಸಿ, ಕೆಇಎ, ಕೆಎಸ್ಪಿ ಹಾಗೂ ಶಿಕ್ಷಣ ಇಲಾಖೆಯ ಸೇರಿದಂತೆ ವಿವಿಧ ನೇಮಕಾತಿ ಪ್ರಾಧಿಕಾರಗಳು ಪ್ರತಿ ವರ್ಷ ಖಾಲಿ ಇರುವ ಭರ್ತಿ ಮಾಡಬೇಕು.
ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು. ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು. ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರು.
ಯುಪಿಎಸ್ಸಿ, ಸಿಎಸ್ಸಿ ಸೇರಿದಂತೆ ಎಲ್ಲ ಪರೀಕ್ಷೆಗಳನ್ನು ಕನ್ನಡದಲ್ಲಿಯೂ ಕೂಡ ನಡೆಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗುವುದೆಂದು ತಿಳಿಸಿದರು.
ಅದೇ ರೀತಿ ಬಸವರಾಜ್ ಧರ್ಮತ್ತಿ ಮುತ್ತಪ್ಪ ಕೋಮಾರ್ ಅವರು, ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಮುಖಂಡರು ಇದರಲ್ಲಿ ಭಾಗಿಯಾಗಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಸರ್ಕಾರವು ಅಷ್ಟೇ ಸಹಿತ ರೈತರನ್ನ, ಯುವಕರನ್ನ ಬೀದಿಗೆ ತಂದು ನಿಲ್ಲಿಸುವಂತ ಕೆಲಸ ಮಾಡಬಾರ್ದು. ಈ ಸರ್ಕಾರಕ್ಕೆ ಎಲ್ಲಾ ಮಾಹಿತಿಗಳು ಇದ್ರೂ ಸಹಿತ ಹೋರಾಟ ಮಾಡುವ ಮುನ್ನವೇ ಸರ್ಕಾರ ಇದಕ್ಕೆ ತನ್ನ ನಿಲುವನ್ನ ಪ್ರಕಟಪಡಿಸ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯವನ್ನ ಮಾಡ್ತೇನೆ.
ಒಂದನೇ ತಾರೀಕು ಏನು ನೇಮಕಾತಿಗೋಸ್ಕರ ಒಂದು ಬೃಹತ್ ಆಂದೋಲನ ಪಾದಯಾತ್ರೆ ಏನು ನಮ್ಮ ಯುವಕರೆಲ್ಲ ಮಾಡ್ತಾ ಇದ್ದಾರೆ. ಅದು ರೈತರು ಮತ್ತು ನಮ್ಮ ನೇಮಕಾತಿಗೋಸ್ಕರ ಇವತ್ತೇನು ಯುವಕರು ತಮ್ಮ ಹಕ್ಕನ್ನ ಮಂಡನೆ ಮಾಡುವಂತ ಹೋರಾಟದ ಕಾರ್ಯಕ್ರಮ ಏನೈತಿ ಅದು ಬೇರೆ ಅಲ್ಲ. ಇವತ್ತು ನಾವು ನಮ್ಮ ಮಕ್ಕಳು ಇಲ್ಲ ಸರ್ಕಾರಿ ನೌಕರಿಗೆ ನೇಮಕಾತಿ ಆಗ್ಲಿ ಅಂತ ಹೇಳಿ ಇನ್ನೊಂದು ಐದು ಆರಾರು ವರ್ಷದಿಂದ ಇವತ್ತು ಧಾರವಾಡದಲ್ಲಿ, ಬಿಜಾಪುರದಲ್ಲಿ ವ್ಯಯ ಮಾಡಿ ತನ್ನ ಎಲ್ಲ ಪ್ರಯತ್ನಗಳನ್ನೆಲ್ಲ ಇದನ್ನ ಇಟ್ಟು ಪ್ರಯತ್ನ ಮಾಡಿ ಇವತ್ತಿಗೆ ಸರ್ಕಾರ ಬರೀ ಸಬೂಬ್ ಹೇಳ್ತಾ ಯಾವ್ದೋ ಒಳ ಮೀಸಲಾತಿ ನೂರ ಎಂಟು ಇರ್ಬೋದು, ಅದ್ರ ಸಂವಿಧಾನಬದ್ಧವಾದಂತ ಹಕ್ಕದವನು. ಒಬ್ಬ ಪದವೀಧರಿಗೆ ನಿಮ್ಗೆ ನೌಕರಿ ಕೊಡಕ್ಕಾಗಂಗಿಲ್ಲ, ನೇಮಕಾತಿ ಮಾಡ್ಕೊಳಕ್ ಆಗಂಗಿಲ್ಲ ಅಂತ ಹೇಳ್ತೀವಿ ಅಂದ್ರ ಇದೊಂದು ಈ ಜನರಿಗೆ ಮಾಡಿದಂತ, ಈ ರಾಜ್ಯದ ಜನರಿಗೆ ಮಾಡಿದಂತ ಅತಿ ದೊಡ್ಡ ಮೋ ಮೋಸ, ಅನ್ಯಾಯ. ಅದಕ್ಕೆ ಇದನ್ನ ನಾವು ಒಂದು ಸವಾಲಾಗಿ ಇದು ರೈತರು, ರೈತ ಸಂಘಟನೆ, ನೀವು ಏನ್ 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 ನೈತಿಕತೆ ಐತಿ ಹೇಳ್ರಿ? ಇವ್ರಿಗೆ ಯಾವುದನ್ನು ಸಹಿತ ಸರ್ಕಾರ ನಡ್ಸಾಕ ಯೋಗ್ಯತೆ ಇಲ್ಲ. ಅದಕ್ಕೆ ನಾವು ಒಂದನೇ ತಾರೀಕಿನ ದಿನ ಇದು ಒಂದು ನಿರ್ಣಾಯಕ ಹೋರಾಟ ಮೊನ್ನೆನೋ ಮಾಡಿದಾರತ್ತೆ. ಈಗ ಇವತ್ ನಾವು ಅದನ್ನ ನಮ್ಮ ರೈತ ಸಂಘಟನೆ ಪ್ರಮುಖರೆಲ್ಲ ಇವತ್ತು ತೀರ್ಮಾನ ಮಾಡಿದಾರ. ಒಂದನೇ ತಾರೀಕಿನ ದಿನ ಆ ಹೋರಾಟ ಏನ್ ಪ್ರಾರಂಭ ಆಕತ್ತಲ್ಲ, ಪ್ರಾರಂಭ ಆಕತಿ, ಅದು ಮುಗಿಯಂಗಿಲ್ಲ. ಎಲ್ಲಿ ತನ ಸರ್ಕಾರ ಆ ನೇಮಕಾತಿ ಆದೇಶ ಇವತ್ತೇನು ಯಾವ ಯಾವ ಪ್ರಾಧಿಕಾರಗಳನ್ನ ಮಾಡಿದಾರೆ ಇವ್ರು, ಅವ್ರು ಎದಕ್ಕೆ ಮತ್ತೆ ಅವ್ರಿಗೆಲ್ಲ ಯಾಕೆ ಇಟ್ಕೋಬೇಕು? ಪ್ರಾಧಿಕಾರನ ರದ್ದುಗೊಳಿಸ್ರಿ, ಆಮೇಲೆ ಸರ್ಕಾರ ಯಾವ ತರ ನಡಿತೈತಿ ಅನ್ನುವಂತ ಜನ ತೀರ್ಮಾನ ಮಾಡ್ತಾರೆ, ಹೆಂಗ್ ನಡಿಬೇಕು ಅನ್ನುವಂಥದ್ದನ್ನ ಜನ ಹೇಳ್ತಾರೆ. ಅದಕ್ಕೆ ಒಂದನೇ ತಾರೀಕಿನ ದಿನ ನಿಜವಾದಂತ ಕರ್ನಾಟಕದೊಳಗ ಯುವಕರ ಮುಖಾಂತರ ರೈತರ ನೇತೃತ್ವದೊಳಗ ಒಂದು ಕ್ರಾಂತಿ ಆಕತೈತಿ ಸಂದರ್ಭ.
ಸರ್, ಏನಾದ್ರು
ಶ್ರೀಮದ್ ಭಗವದ್ಗೀತಾ ಜಯಂತಿಯನ್ನು ಡಿಸೆಂಬರ್ ಒಂದರಂದು ಬಾಗಲಕೋಟೆಯ ವಿನಾಯಕ ನಗರದಲ್ಲಿರುವಂತಹ ಶೃಂಗೇರಿ ಶಂಕರ ಮಠದಲ್ಲಿ ನಡೆಯಲಿದೆ ಎಂದು ಅಭಿಯಾನ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಧರ್ಮದರ್ಶಿಗಳಾಗಿರುವಂತಹ ಬಿಂದು ಮಾಧವಾಚಾರ್ಯ ನಾಗಸಂಪಿಗಿ ಅವರು ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈಗಾಗಲೇ ಅಭಿಯಾನವು ಪ್ರಾರಂಭವಾಗಿದ್ದು, ಡಿಸೆಂಬರ್ ಒಂದರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಮೂಹಿಕ ಪಾರಾಯಣ ನಡೆಯಲಿದೆ.
ಕರ್ಮದಲ್ಲಿ ತೊಡಗಬೇಕು,
ತಾಲೂಕಾ ಮಟ್ಟದ ಕಂಠಪಾಠ, ಭಾಷಣ ಸ್ಪರ್ಧೆಗಳು ಸೇರಿದಂತೆ ವಿವಿಧ ಸ್ಪರ್ಧೆಗಳು ನಡೆಯಲಿದ್ದು, ಜಿಲ್ಲಾ ಮಟ್ಟದಲ್ಲಿ ಸಹ ಹಮ್ಮಿಕೊಳ್ಳಲಾಗಿದೆ.
ಮನಮುಟ್ಟುವಂತೆ
ನಂತರ ಡಿಸೆಂಬರ್ ಒಂದರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ತಿಳಿಸಿದರು.
ಎಲ್ಲರಿಗೂ ಕೂಡ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕಿಗೆ ಆ ಸ್ಪರ್ಧೆಗಳು ಕೂಡ ನಡೀಲಿಕ್ಕಿದ್ದಾವೆ ಮತ್ತು ಪಾರಾಯಣವು ಕೂಡ ಕಳೆದ ಹದಿನೈದು ದಿವಸಗಳಿಂದ ಪ್ರತಿ ದಿವಸ ಸಾಯಂಕಾಲ ಏಳರಿಂದ ಎಂಟು ಗಂಟೆಯ ತನಕ ಹನ್ನೊಂದನೇ ಅಧ್ಯಾಯದ ಪಾರಾಯಣವು ಕೂಡ ಮಾಧ್ಯಮದ ಮೂಲಕವಾಗಿ ನಡೀತಾ ಇದೆ. ಈ ಎಲ್ಲ ಉದ್ದೇಶವಂದೇ ಭಗವದ್ಗೀತೆ ಸಾರ್ವಕಾಲಿಕವಾದ ಒಂದು ಗ್ರಂಥ. ಪ್ರತಿಯೊಬ್ಬ ಮಾನವನ ಕರ್ತವ್ಯವನ್ನ ಬೋಧನೆ ಮಾಡಿ ಅವನು ತಮ್ಮ ಕರ್ಮದಲ್ಲಿ ತೊಡಗಬೇಕು, ದೇಶ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಕಳಕಳಿಯ ಸಂದೇಶ ಭಗವದ್ಗೀತೆ ಸಂದೇಶವಾಗಿದೆ. ಅದನ್ನ ಮನಮುಟ್ಟುವಂತೆ ಕ್ರಾಂತಿಯನ್ನು ಮಾಡ್ತಾ ಇರತಕ್ಕಂತಹ ಗಂಗಾಧರೇಂದ್ರ ಮಹಾಸ್ವಾಮಿಗಳವರು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಆದೇಶವನ್ನು ಮಾಡಿ ಕಾರ್ಯಪ್ರವೃತ್ತರಾಗುವಂತೆ ಮಾಡಿದ್ದಾರೆ. ಮೊನ್ನೆ ತಾನೇ ತುಮಕೂರಿನ ಒಂದು ಕಾರಾಗೃಹಕ್ಕೂ ಕೂಡ ಮಹಾಸ್ವಾಮಿಗಳವರು ಹೋಗಿ ಅಲ್ಲಿಯ ಕಾರಾಗೃಹದಲ್ಲಿರ್ತಕ್ಕಂತಹ ಕೈದಿಗಳಿಗೂ ಕೂಡ ಭಗವದ್ಗೀತೆ ಉಪದೇಶವನ್ನು ಮಾಡಿ ಅವರಿಗೆ ಮನೋಧೈರ್ಯವನ್ನು ಉಂಟು ಮಾಡಿದ್ದಾರೆ. ಅಂತಹ ಒಂದು ದಿವ್ಯವಾದ ಗ್ರಂಥದ ಆ ಸಂದೇಶ ಎಲ್ಲರಿಗೂ ಮುಟ್ಟಬೇಕು, ಎಲ್ಲರಿಗೂ ತಟ್ಟಬೇಕು. ಭಗವದ್ಗೀತಾ ಜಯಂತಿಯ ಡಿಸೆಂಬರ್ ಒಂದನೇ ತಾರೀಕಿನ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಅವಶ್ಯವಾಗಿ ಬರಬೇಕು ಅನ್ನುವಂತಹ ಈ ಅಪೇಕ್ಷೆಯನ್ನು ನಾವು ಭಗವದ್ಗೀತಾ ಅಭಿಯಾನದ.
ಬಾಗಲಕೋಟೆಯ ನಗರದಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ವಿವಿಧ ಮುಸ್ಲಿಂ ಸಂಘಟನೆಯ ಮುಖಂಡರು ಭಾಗಿಯಾಗಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದರು. ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಜಯಂತಿ ಆಚರಿಸಿದರು. ಬಳಿಕ ಬಾಗಲಕೋಟೆಯ ಪ್ರಮುಖ ರಸ್ತೆಯಲ್ಲಿ ಸಂಚಾರ ಮಾಡಿ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳ ಜಯ ಘೋಷಣೆಗಳನ್ನು ಹಾಕುತ್ತಾ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಸ್ಮರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಟಿಪ್ಪು ಸುಲ್ತಾನ್ ಅವರು ದೇಶಕ್ಕಾಗಿ ಹೋರಾಟ ಮಾಡಿ ವೀರ ಮರಣ ಹೊಂದಿದ್ದಾರೆ. ಇಂಥವರ ಸ್ಮರಣೆ ಆದರ್ಶಗಳನ್ನು ಪಾಲಿಸಿಕೊಂಡು ಬರುವುದು ಅಗತ್ಯವಿದೆ ಎಂದು ತಿಳಿಸಿದರು.
ಮತ್ತು ಅಪ್ಪಟ ದೇಶ ಮತ್ತು ದೇಶಕ್ಕಾಗಿ ತನ್ನ ಮ- ಮಕ್ಕಳನ್ನು ತ್ಯಾಗ ಮತ್ತು ಬಲಿದಾನ ಮಾಡಿದ ವೀರ ಸೇನಾನಿ ಟಿಪ್ಪು ಸುಲ್ತಾನ್ರವರ ಎರಡುನೂರ ಎಪ್ಪತ್ತೈದನೇ ಜಯಂತಿಗೆ ಎಲ್ಲ ಬಾಗಲಕೋಟೆ ಕರ್ನಾಟಕ ಟಿಪ್ಪು ಸುಲ್ತಾನ್ ಸಂಘ ಹಾಗೂ ಎಲ್ಲ ಸರ್ವ ಸಮಾಜದ ಮುಖಂಡರಿಗೆ ಹಾಗೂ ನಮ್ಮ ಮಲ್ಲಿಕಾರ್ಜುನ ಮೇಟಿ ಅವರಿಗೆ ಮತ್ತು ಆ, ಮಲ್ಲಿಕಾರ್ಜುನ ಮೇಟಿ ಅವರಿಗೆ ಮತ್ತು ಸ್ವಾಗತ ಕೋರುತ್ತೇನೆ. ಮತ್ತು ನಬಿ ಸಾಬ್ ಟಂಗ್ಸಾಲಿ ಅವರಿಗೆ, ಸಲೀಮ್ ಮೊಮೀನ್ ಅವರಿಗೆ ಮತ್ತು ಸ ರಾಜು ಮನ್ನಿಕೇರಿ ಅವರಿಗೆ, ಎಲ್ಲರೂ ನಮ್ಮ ರೈಲ್ವೆ ಹೋರಾಟಗಾರರಾದ ಕುತ್ಬುದ್ದೀನ್ ಕಾಜಿ ಅವರಿಗೆ ಮತ್ತು ಹನುಮಂತ ರಾಕುಂಪಿ ಅವರಿಗೆ, ಆ ಎ- ಎಲ್ಲರ ಹೆಸರನ್ನು ಅನ್ಯಥಾ ಭಾವಿಸಬೇಡ್ರಿ, ಎಲ್ಲರ ಹೆಸರನ್ನು ತಗೊಳ್ಕೊಳ್ಳೋಲ್ಲ, ಮುಂದಿನ ಕಾರ್ಯಕ್ರಮ ಇರುವುದರಿಂದ. ಟಿಪ್ಪು ಸುಲ್ತಾನ್ ರವರಿಗೆ, ಅಪ್ಪಟ ದೇಶಭಕ್ತ ಟಿಪ್ಪು ಸುಲ್ತಾನ್ ರವರಿಗೆ, ಅಪ್ಪಟ ದೇಶ ಪ್ರೇಮಿ ಟಿಪ್ಪು ಸುಲ್ತಾನ್ ರವರಿಗೆ, ತ್ಯಾಗ ಮಾಡಿದ ದೇಶಭಕ್ತ ಟಿಪ್ಪು ಸುಲ್ತಾನ್ ರವರಿಗೆ, ಪ್ರಾಣವನ್ನು ಅಡವಿಟ್ಟ ದೇಶಭಕ್ತ ಟಿಪ್ಪು ಸುಲ್ತಾನ್ ರವರಿಗೆ ಜಿಂದಾಬಾದ್, ಜಿಂದಾಬಾದ್.
ವೀರ ಕನ್ನಡಿಗ ಟಿಪ್ಪು ಸುಲ್ತಾನ್ ಅವರಿಗೆ, ವೀರ ಕನ್ನಡಿಗ ಟಿಪ್ಪು ಸುಲ್ತಾನ್ ಅವರಿಗೆ, ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರಿಗೆ.
ನಾರೆ ಹಜರತ್ ಟಿಪ್ಪು ಸುಲ್ತಾನ್, ನಾರೆ ಹಜರತ್ ಟಿಪ್ಪು ಸುಲ್ತಾನ್, ನಾರೆ ಹಜರತ್ ಟಿಪ್ಪು ಸುಲ್ತಾನ್.
ಜಿಂದಾಬಾದ್, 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 ಜಿಂದಾಬಾದ್. ಹಜರತ್ ಟಿಪ್ಪು ಸುಲ್ತಾನ್ ಜಿಂದಾಬಾದ್, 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 ಟಿಪ್ಪು ಸುಲ್ತಾನ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.